ಪೇಪರ್ನಲ್ಲಿ ಕೊಟ್ಟಿದ್ರು.
ಹೇಳ್ತೀನಿ, ಅದನ್ನೇ ನಾನು ಹೇಳ್ತಾ ಇರೋದು.
ಬರಡು ಭೂಮಿನ ಇದು ರೈತರು ಏನಾಗಬೇಕು,
ಸೊ
ಸರ್
ಕೇಳಿ.
ಏನು ಅನ್ನೋದು ಪ್ರಶ್ನೆ
ಯಾವ ಗ್ರಾಮದ
ಅಲ್ಲ, ಒಂದ್ ನಿಮಿಷ.
ಬರುತ್ತೆ.
ಇಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಯಾಕೆ ಇಷ್ಟು ಒದ್ದಾಡ್ತಾ ಇದೀವಿ ಅಂದ್ರೆ, ನಮ್ದು ಅಲ್ಪ ಸ್ವಲ್ಪ ಜಮೀನು ಉಳಿದಿರುತ್ತೆ.
1 ಎಕರೆ ಅರ್ಧ ಎಕರೆ ಇರೋರು ಏನು ಮಾಡೋದು?
ಅದನ್ನೆಲ್ಲ ಗೊತ್ತಿಲ್ಲ, ಎಲ್ಲೋ KHBಗೋ KIDBಗೋ ವಶಪಡಿಸ್ಕೊಬಿಡ್ತಾರೆ. ಅಷ್ಟ್ರಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ಕೊಳೋಣ ಅನ್ನೋ ಆತರದಲ್ಲಿ ಇಲ್ಲಿಗೆ ಬರ್ತಾರೆ ಕೆಲವು ರೈತರು. ಅಷ್ಟೇ ಹೊರತಾಗಿ ರೈತರು ಯಾವಾಗ ಕಿತ್ಕೊಬಿಟ್ಟು ನಮ್ಗೆ ಎಷ್ಟು ಕೊಡ್ತಾರೋ, 3 ಕಾಸು ಕೊಡ್ತಾರೋ, 6 ಕಾಸು ಕೊಡ್ತಾರೋ, ಅದೇ.
ಅಲ್ಲ ಅಲ್ಲ, ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನು ಅರ್ಥ ಮಾಡ್ಕೊಂಡಿದ್ದು ಅದನ್ನೇ ಹೇಳ್ತಾ ಇದ್ದೀನಿ.
ಹೇಳಿ ಸರ್.
ನಾನು ರೈತರ ಏನು ಇಲ್ಲಿ ವ್ಯವಸ್ಥೆ ಏನಿದೆ, ಪಾಪ ರೈತ ದುಡ್ಕೊಂಡು ತಿನ್ಬೇಕಾದ್ರೆ ಏನೇನು ಕಷ್ಟ ಆಗ್ತಾ ಇದೆ ಅವನಿಗೆ. ಬರೀ ತನ್ನ ಬೆಳೆ ಸಂರಕ್ಷಣೆ ಜೊತೆಗೆ ತನ್ನ ಭೂಮಿ ಸಂರಕ್ಷಣೆ ಮಾಡ್ಕೊಳ್ಬೇಕು. ಭೂಮಿ ಸಂರಕ್ಷಣೆ ಜೊತೆಗೆ ಈ ರೀತಿಯಾಗಿ ANEKAL ಸುತ್ತಮುತ್ತ ಅಭಿವೃದ್ಧಿ ಹೊಂದುತ್ತಿರುವುದರಿಂದ ಬೇರೆ ಬೇರೆ ಏಜೆನ್ಸಿಗಳಿಂದ ಭೂ ಸ್ವಾಧೀನ ಪಡ್ಕೊಳ್ಳೋದಾಗ್ಲಿ ಅಥವಾ ರೆಸಿಡೆನ್ಷಿಯಲ್ ಅಭಿವೃದ್ಧಿ ಒಳದಾಗ್ಲಿ, ಇದ್ದ ಜಮೀನನ್ನು ಇಲ್ಲೆಲ್ಲ ಕ್ಷೇತ್ರ ಜಾಸ್ತಿ ಇಲ್ಲ, ಒಬ್ಬೊಬ್ಬರಿಗೆ 1 ಎಕರೆ 2 ಎಕರೆ ಭಾಳ ಆದ್ರೆ 5 ಎಕರೆ ಕ್ಷೇತ್ರ ಇರುತ್ತೆ. ಸೊ ಅದನ್ನು ಉಳಿಸ್ಕೊಳ್ಳೋ ಒತ್ತಡದಲ್ಲಿ ರೈತರೆಲ್ಲ ಇದ್ದಾರೆ. ಸೊ ನನ್ನ ಆಫೀಸಲ್ಲಿ ಬರ್ತಕ್ಕಂಥ ಅರ್ಜಿಗಳು ರೈತರ ಅರ್ಜಿಗಳಕ್ಕಿಂತ ಅಭಿವೃದ್ಧಿ ಪಡಿಸುವ ಅರ್ಜಿಗಳೇ ಜಾಸ್ತಿ. ಆಮೇಲೆ ಇಲ್ಲಿ ಅಭಿವೃದ್ಧಿ ಪಡಿಸುವಂತ ಅರ್ಜಿಗಳಿಗೆ ಸ್ವತಃ ಯಾರು ಬರಲ್ಲ, ಅವ್ರ ಪರವಾಗಿ ಯಾರೋ ವ್ಯಕ್ತಿಗಳಿಗೆ ಕಳಿಸ್ತಾರೆ. ಸೊ ಈಗ ನಿಮ್ಮ ತಾಲೂಕದಲ್ಲಿ, ANEKAL ತಾಲೂಕದಲ್ಲಿ 231 ವಿಲೇಜ್ ಇದ್ದಾವೆ. 231 ವಿಲೇಜ್ದಲ್ಲಿ 75,000 ರೈತರಿದ್ದಾರೆ. 75,000 ರೈತರು ಈಗ ನನ್ನ ಅಭಿಲೇಖಾಲಯದಲ್ಲಿ ಇವ್ರು ಹೇಳಿದ್ರು ಯಜಮಾನರು, ರೆಕಾರ್ಡ್ ರೂಮ್ ನಮಗೆ ದಾಖಲೆಗಳು ನಿಗದಿತ ಸಮಯದಲ್ಲಿ ಸಿಗ್ತಾ ಇಲ್ಲ ಅಂತ. ನನ್ನ ಒಂದು ಪ್ರಶ್ನೆ ಇದೆ, ನಿಮ್ಮ ಸ್ವಂತ ಜಮೀನು ಒಂದು 5 ಎಕರೆ ಇದೆ ಅಂತ ತಿಳ್ಕೊಳ್ಳಿ, ವರ್ಷದಲ್ಲಿ ನಿಮಗೆ ಎಷ್ಟು ಸಲ ದಾಖಲೆಗಳು ಬೇಕು? ಇಲ್ಲ, ಒಂದ್ಸಲ 5 ಸಲ ತಗೊಳ್ಳಿ. ಒಂದ್ಸಲ ನೀವು ಇನ್ಪುಟ್ ಸಬ್ಸಿಡಿ ತಗೊಂಡಿರ್ತೀರಿ, ಒಂದ್ಸಲ ಇನ್ಶೂರೆನ್ಸ್ ಮಾಡಕ್ ತಗೊಂಡಿರ್ತೀರಿ, ಒಂದ್ಸಲ ಕ್ರಾಪ್ ಸಾಲ ಬ್ಯಾಂಕ್ ಸಾಲಕ್ಕೆ ಬೇಕಾಗಿತ್ತು, ಒಂದ್ಸಲ 5 ಸಲ ಒಬ್ಬ ರೈತ ತಗೊಂಡ್ರೆ ಏನ್ ಪ್ರಾಬ್ಲಮ್ ಇಲ್ಲ.
ನಾವು ತಗೊಂಡೇ ಇಲ್ಲ ಸರ್, ಒಂದು ಸಲನೂ ತಗೊಂಡಿಲ್ಲ ಸರ್.
ನಾನು ಅದನ್ನೇ ಹೇಳ್ತಾ ಇರೋದು.
ಆ ಥರದ ಪರಿಸ್ಥಿತಿ.
ಇಲ್ಲಿ ಸಮಸ್ಯೆ ಏನಾಗಿದೆ ಗೊತ್ತಾ, ರೈತರ ಒಂದ್ ಸೆಕೆಂಡ್ ಕೂತ್ಕೊಳ್ರಿ, ಒಂದ್ ಸೆಕೆಂಡ್ ಕೂತ್ಕೊಳ್ರಿ.
ಸರ್, ಒಂದೇ ಒಂದು ಸೆಕೆಂಡ್ ಸರ್. ಸರ್, BBMP 1 minute.
ಅಣ್ಣ, ಇವ್ರು ಹೇಳ್ಬಿಡ್ಲಿ, ಆಮೇಲೆ ಲಾಸ್ಟಲ್ಲಿ ಕೇಳಿ.
ಸೊ ಹಿಂಗಾಗಿ ಇಲ್ಲಿ ಆಫೀಸ್ದಲ್ಲಿ ಏನಾಗಿದೆ, ಅಭಿವೃದ್ಧಿ ಕೆಲಸಗಳ ಪರವಾಗಿ ಯಾರ್ಯಾರು ಬರೀ ಲ್ಯಾಂಡ್ ಡೆವಲಪ್ ಆಯಿತು, ಬೇರೆ ಬೇರೆ ಕಮರ್ಷಿಯಲ್ ಆಕ್ಟಿವಿಟಿ ಆಯಿತು, ಭೂ ಪರಿವರ್ತನೆ ಆಗಿ ಕಮರ್ಷಿಯಲ್ ಗೋಡೌನ್ ಮಾಡೋದು ಅಂತ ಇದಕ್ಕೆ ನಮ್ಮ ಆಫೀಸಿಗೆ ಅರ್ಜಿಗಳು ದಾಖಲೆಗಳು ಪೂರೈಸಕ್ಕೆ ಅವೇ ಇರ್ತಾವೆ. ಅದು ಒಂದ್ ಸರ್ವೆ ನಂಬರ್ಗೆ ಒಬ್ಬೊಬ್ಬರೇ 5-5 ಜನ ಅಪ್ಲಿಕೇಶನ್ ಕೊಡ್ತಾರೆ. ಸೊ ಡೈಲಿ ಸಕಾಲದಲ್ಲಿ ನಾವು ಬರೀ ಸಕಾಲದಲ್ಲಿ ಅರ್ಜಿ ನೋಡಿದ್ರೆ ಡೈಲಿ ಸಕಾಲ ಎಷ್ಟು ಅರ್ಜಿ ಬರ್ತಾವಪ್ಪ ನಿಮ್ಮ ಅಭಿಲೇಖಲ್ಲಿಗೆ?
40ರಿಂದ 45 ಜಾಸ್ತಿ ಬರುತ್ತೆ.
ಇದು ಸಕಾಲದಲ್ಲಿ ಅರ್ಜಿ. ಆಲ್ರೆಡಿ ಈಗ ಡೈಲಿ 45 ಅಪ್ಲಿಕೇಶನ್ಗಳು ಸಕಾಲವನ್ನು ಹೊರತುಪಡಿಸಿ RTIದಲ್ಲಿ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ. ಡೈಲಿ 100 ಅರ್ಜಿಗಳು ಒಂದು ಅಂದಾಜು ಅಭಿಲೇಖಾಲಯದ ದಾಖಲೆಗಳ ಪರವಾಗಿ ಕೇಳ್ತಾರೆ. ನೀವು ಇಲ್ಲೇ ರೈತರಿದ್ದೀರಿ, ನಿಮ್ಮ ಜಮೀನುಗಳಿಗೆ ನೀವು ದಾಖಲೆಗಳು ತಗೊಳಕ್ ವರ್ಷದಾಗ 5 ಸಲನೂ ಬರಂಗಿಲ್ಲ ಅಂತ ನೀವೇ ಒಪ್ಕೋತಾ ಇದ್ದೀರಿ.
ಸೊ ಈ ಕಾರಣಕ್ಕಾಗಿ ಈ ಅಭಿವೃದ್ಧಿ ಹೊಂದುತ್ತಿರುವ ಅರ್ಜಿಗಳ ಏನ ದಾಖಲೆಗಳನ್ನು ಹುಡುಕಿ ಕೊಡಲಿಕ್ಕೆ ಒಂದೇ ಸರ್ವೆ ನಂಬರ್ಗೆ 4-4 ಅಪ್ಲಿಕೇಶನ್, 5-5 ಅಪ್ಲಿಕೇಶನ್. ಈಗ ಅವರು ಮಧ್ಯವರ್ತಿಗಳು ಅಂತ ನಾನು ಹೇಳಕ್ ಬರಲ್ಲ. ಈಗ ಇಲ್ಲೇ ಎಲ್ಲೋ ಎಷ್ಟು ಜನ ನಿಮ್ ಜೊತೆನೆ ಕೂತಿದ್ದಾರೆ, ಅವ್ರ ಕೆಲಸ ಆಗಿಲ್ಲ, ಅವರು ಬಂದು ಹೇಳ್ತಾ ಇದ್ರೆ ಇದು ನಿಮ್ ದಾಖಲೆ ಕೊಡ್ರಿ, ನಿಮ್ಮ ಆಧಾರ್ ಕೊಡಿ, ಈ ಅಪ್ಲಿಕೇಶನ್ ನಿಮಗೂ ಇದು ಅದು ಲಿಂಕ್ ಇದೆ ಅಂತ ಹೇಳಿದ್ರೆ, ಏನ್ ಸರ್ ನನಗೆ ಬ್ರೋಕರ್ ಅಂತ ತಿಳ್ಕೊಂಡಿದ್ದೀರಾ ಅಂತ. ಸಮಸ್ಯೆ ಅಧಿಕಾರಿಗಳು ಸಿಬ್ಬಂದಿಗಳ ಕೊರತೆ ಇದೆ, ದಾಖಲೆಗಳು ಹಳೆ ದಾಖಲೆಗಳು ಹುಡುಕಿ ಕೊಡಬೇಕಾದ್ರೆ ANEKAL ತಾಲೂಕದಲ್ಲಿ ಇದು ನಾನು ಬಂದ ಮೇಲೆ ಏನು ಸೃಷ್ಟಿಯಾಗಿಲ್ಲ, ನಿಮ್ಗಿಂತ ನಾನು ಬರೋಕ್ಕಿಂತ ಮುಂಚೆನೇ ಸೃಷ್ಟಿ ಇದೆ. ಸೊ ಅದಕ್ಕಾಗಿ ಸರ್ಕಾರ ಈಗ ಏನಾಗಿದೆ, ಡಿಜಿಟಲೈಸ್ ಮಾಡ್ತಾ ಇದ್ದಾರೆ. ಹಳೆ ದಾಖಲಾತಿಗಳನ್ನು ಡಿಜಿಟಲೈಸ್ ಮಾಡಿ ಎಲ್ಲ ಭೂ ಅಭಿಲೇಖಾಲಯದ ದಾಖಲೆಗಳನ್ನು ಡಿಜಿಟಲೈಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಈಗ ನಮ್ಮ ತಾಲೂಕಲ್ಲಿ 6 ಲಕ್ಷ ಎಷ್ಟು ಕಾಪಿ ಮಾಡಬೇಕಾಗಿತ್ತು ರೀ?
1,20,000, 97,000, 9,70,000 ಇದು ಇದೆ ಸರ್ ಕೇಸ್.
ಸೊ ಈಗ ನಾವು ಐಡೆಂಟಿಫೈ ಮಾಡಿದ್ದೇನು, ಎಲ್ಲ ದಾಖಲೆಗಳು 9 ಲಕ್ಷ ಸಮಥಿಂಗ್ ದಾಖಲೆಗಳನ್ನು ಮಾಡಿದ್ದೀವಿ. ಅದರಲ್ಲಿ 1 ಲಕ್ಷ ದಾಖಲೆಗಳನ್ನು ಸ್ಕ್ಯಾನ್ ಮಾಡ್ತಾ ಇದ್ದೀವಿ. ಸ್ಕ್ಯಾನ್ ಮಾಡೋ ಸಲುವಾಗಿನೂ ಈಗ ಕೆಲಸ ನಡೀತಾ ಇದೆ. ಸೊ ಈ ಸಮಸ್ಯೆಯನ್ನು ಈಗ ನಾನು ನೀವು ಸೇರಿ ಬಗೆಹರಿಸ್ಬೇಕಂದ್ರೆ ಅಪ್ಲಿಕೆಂಟ್ ಯಾರಿದ್ದೀರಿ, ನಿಮ್ಮ ಅರ್ಜಿಗಳನ್ನು ನೀವೇ ತಂದು ಕೊಟ್ಟರೆ ಅದು ಈಸಿ ಆಗುತ್ತೆ. ಸೊ ಈಗ ಬೇರೆದವರಿಗೆ ಅರ್ಜಿ ಕೊಡಕ್ಕೆ ಬರೋಂಗಿಲ್ಲ ಅಂತ ನಾನು ಹೇಳಕ್ ಆಗಲ್ಲ. ಯಾರು ಕೊಟ್ಟರು ಅರ್ಜಿ ತಗೊಳ್ಳೋದು ವ್ಯವಸ್ಥೆ ಇದು ಇದೆ. ಅಭಿಲೇಖಾಲಯದಲ್ಲಿ ಈ ರೀತಿ ಇರೋದ್ರಿಂದ ಡೈಲಿ 200-300 ಅಪ್ಲಿಕೇಶನ್ ಬರೋದ್ರಿಂದ ಅಭಿಲೇಖಾಲಯದಲ್ಲಿ ಎಲ್ಲರನ್ನೂ ನಾವು ಒಳಗಡೆ ಬಿಡೋಕ್ಕಾಗಲ್ಲ. ಅಭಿಲೇಖಾಲಯದಲ್ಲಿ ಗ್ರಾಮ ಸಹಾಯಕರಿಗೆ ಬಿಟ್ಟಿದ್ದೀವಿ, ಅವ್ರ ಮೇಲೂ ದೂರು. ಈಗ ಯಾರೋ ಹೇಳಿದ್ರು, ಸರ್ ನಾವು ಸಕಾಲದಲ್ಲಿ ಅಪ್ಲಿಕೇಶನ್ ಹಾಕೋದು ಬೇಡ, ಅವ್ರಿಗೆ ನಾವು ನೇರವಾಗಿ ಕೊಟ್ಟರೆ ನಮ್ಗೆ ಬೆಳಗ್ಗೆ ಕೊಟ್ಟರೆ ಸಾಯಂಕಾಲ ತಂದು ಕೊಡ್ತಾರೆ. ಸೊ ಅದನ್ನ ನಮ್ಮಲ್ಲಿ ಅಕೌಂಟೇ ಇರಲ್ಲ. ಈಗ ಅದನ್ನ ನಾನು ಪ್ರತಿ ಹಂತದಲ್ಲಿ ನೋಡಕ್ಕಾಗಲ್ಲ. ಅದನ್ನ ಸರಿ ಇದೆಯೋ ತಪ್ಪಿದೆಯೋ ಅಂದಾಕಾರ ಆ ಅರ್ಜಿಗಳನ್ನು ನೀವು ಇಂಪ್ಲಿಮೆಂಟ್ ಮಾಡಾಕಾರ AC ಕಡೆ ನೈಜತೆ ಬೇಕು, ವಿಶೇಷ ಜಿಲ್ಲಾಧಿಕಾರಿಗಳ ನೈಜತೆ ಬೇಕು, ಅಥವಾ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ದಾಕಾರ ಅವಾಗ ಹೇಳ್ತಾರ ಅವ್ರು, ಸರ್ ಇದು ಸರ್ಟಿಫೈ ಆಗಿದೆ ಬಟ್ ಇದಕ್ಕೆ ನಂಬರ್ ಇಲ್ಲ, ಒಂದ್ ಪೇಜ್ ಬಿಟ್ಟಿದ್ದಾರೆ, ಒಂದ್ ಅಕ್ಷರ ಹೋಗಿದೆ ಅಂತ. ಸಕಾಲದಲ್ಲಿ ಅರ್ಜಿ ಹಾಕಿ ಕೊಟ್ರೆ ಅದು ನಿಮಗ ಅದು ಸರ್ಟಿಫೈಡ್ ಅಂದ್ರೆ ನಮ್ಮ ಆಫೀಸಿಂದ ನಮ್ಮವರೇ ಕೊಟ್ಟಿದ್ದಾರೆ ಅಂತ. ಈಗ ಕೆಲವೊಂದ್ಸಲ ನಮ್ಮ ಈಗ ಕೆಲವೊಂದು ಪ್ರಕರಣದಲ್ಲಿ ನನಗೆ ವಿಚಾರಣೆಗೆ ಬರ್ತವೆ, ನಮ್ಮ ಕಾರ್ಯಾಲಯದಿಂದನೇ ಸರ್ಟಿಫೈ ಇಶ್ಯೂ ಆಗಿರಲ್ಲ, ಎಲ್ಲ ದಾಖಲೆಗಳು ತಂದು ಕೊಡ್ತಾರೆ. ಅಂಥವ್ರ ಮೇಲೆ ನಾವು ಈಗ ಒಂದು 170 ಜನರ ಮೇಲೆ ನಾನು ಬಂದ ಮೇಲೆ ಪೊಲೀಸ್ FIR ಮಾಡಿಸಿದ್ದೀನಿ ಫ್ರಾಡ್ ಕೇಸಲ್ಲಿ. ಈಗ ಅದನ್ನ ಕೇಸ್ ಮಾಡೋದಷ್ಟೇ, ಈಗ ದಿನನಿತ್ಯ ಅವ್ರ ಬಗ್ಗೆ ನಾನು ಜಗಳ ಕೂತ್ಕೊಡಕ್ಕಾಗುತ್ತೆ? ಸೊ ಈ ಒಂದು ಕಾರಣಗಳಿಂದ, ಇದು ಎಲ್ಲ ವಿಷಯ ತಮಗೂ ಗೊತ್ತು, ಈ ಒಂದು ಕಾರಣಗಳಿಂದ ರೈತರು ಬಂದಾಗ ಹೇಳಿದ್ರೆ ಮಾಹಿತಿ ಅರ್ಜಿಗಳನ್ನು ಕಾನೂನು ಇದಕ್ಕೆ ಒಬ್ಬ ಅಧಿಕಾರಿ ಅಥವಾ ಆ ಸಂಬಂಧಪಟ್ಟ ದಾಖಲೆ ಇಟ್ಕೊಳ್ಳುವಂತ ವ್ಯಕ್ತಿ, ಅಧಿಕಾರಿ ಆಗಿರ್ಬೋದು ವ್ಯಕ್ತಿ ಆಗಿರ್ಬೋದು, ಅವನು ಅದನ್ನು ಪೂರೈಸದೇ ಇಲ್ಲದೆ ಇರುವುದರಿಂದ ಆ ಕಾರಣಕ್ಕಾಗಿ ಮಾಹಿತಿಯಲ್ಲಿ ಅರ್ಜಿ ಕೊಡ್ತೀವಿ. ಒಂದು ವರ್ಷದಿಂದ ನಮ್ಮಲ್ಲಿ ಅಪ್ಲಿಕೇಶನ್ ಪೆಂಡಿಂಗ್ ಇದಾವೆ ಅಂತ.
ಒಂದು ವರ್ಷ ನೀವು ಮಾಡೋದೇನು ಅವಶ್ಯಕತೆ ಇಲ್ಲ. ಇವಾಗ ನನ್ನ ಹೆಸರಲ್ಲಿ ಅಪ್ಲಿಕೇಶನ್ ಕೊಡ್ತೀರಿ, ನಾನು ನಿಮಗೆ 3 ದಿನದಲ್ಲಿ ದಾಖಲೆ ಹೋಗಿಲ್ಲ ಅಂದ್ರೆ ಕಾನೂನಲ್ಲೇ ಅವಕಾಶ ಇದೆ ಹೋಗ್ಬೇಕು.
ಮಾಹಿತಿ ಕೇಳಿ ಇದೇ ಇಲಾಖೆಗೆ ಸಂಬಂಧ
ಹೇಳಿ ಮೇಡಮ್, ನೋಡಿ
ಇಲಾಖೆಗೆ ಸಂಬಂಧ ಮಾಹಿತಿ ಕೇಳಿ ನಾವು
ಹೇಳಿ ಮೇಡಮ್, ನಾನು ಹೇಳೋದನ್ನ ಕೇಳಿ. ನೀವು ಮಾಹಿತಿ ಏನೇ ನಾನು ಕೊಡ್ಲಿಲ್ಲ ಅಂದ್ರೆ ನನ್ನ ಅಪೀಲ್ ಹೋಗೋಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಹೋಗಿ.
ಅರ್ಥ ಆಗ್ತಿರೋದು ಅದ ಸರ್. ಇಲಾಖೆಗೆ ಮಾಹಿತಿ ಇದೇ ಇಲಾಖೆಗೆ ಸಂಬಂಧಪಟ್ಟಿದ್ದು ನಾವು ಕೇಳ್ತೀವಿ. ಮಾಹಿತಿ ಸಿಬ್ಬಂದಿ ನಮಗೆ ಆನ್ಸರ್ ಮಾಡಬೇಕಲ್ವಾ? ಅಥವಾ ಏನು ಅಪ್ಲಿಕೇಶನ್ ಆಗಿದೆ, ಅಪ್ಲಿಕೇಶನ್ ಏನಿದೆ
ಮಾಡಲಿಲ್ಲ ಅಂತ ಹಂಗಿಲ್ಲ, ಉದ್ದೇಶಪೂರ್ವಕವಾಗಿ ಅಂತ ತಿಳ್ಕೊಳ್ಳಿ. ಕೇಳಿ, ನಾನು ಕನ್ನಡ ಆಗ್ತಾ ಇಲ್ಲ, ನಾನು ಉದ್ದೇಶಪೂರ್ವಕವಾಗಿ ನಿಮ್ಗೆ ಕೊಡ್ತಾ ಇಲ್ಲ.
ಹೇಳಿ. ಅದೇ ರೀತಿ ನಾವು ತಿಳ್ತೀವಿ.
ಹಾ, ಅದಕ್ಕೆ ನೀವು ಅಪೀಲ್ ಕೇಳ್ತಾ ಇರೋದು.
ಪರಿಸ್ಥಿತಿ
ಜನರಲ್ ಅವರೇ ನನ್ನ ಮನಸ್ಸು ನಾನು ಹಂಗೆ ಹೇಳ್ತೀನಿ, ಮತ್ತೆ ಏನ್
ಅಲ್ಲ, ನಾನು ಕೇಳ್ತಾ ಇರೋದು ಅದೇ ನಾನು ಕೇಳ್ತಾ ಇರೋದು.
ಸರ್. ಈಗ ನಿಮ್ಮ ಬರೋಣ ಸರ್, ಅಕಸ್ಮಾತ್ ಡಿಲೇ ಆಯ್ತು ಅಂತ ಅನ್ಕೊಳ್ಳೋಣ, ಮಾಹಿತಿ ಹಕ್ಕು ಕಮಿಷನರ್ ಹತ್ರ ಹೋದಾಗ ಟೈಮ್ ವೇಸ್ಟ್ ಯಾರ್ಯಾರು ಸರ್? ನಿಮ್ದು ನಮ್ದು ಆಗತ್ತಲ್ಲ.
ಕೇಳಿ ಏನಾಗುತ್ತೆ, ನಾನು ಸಾರ್ವಜನಿಕ ಅಧಿಕಾರಿ ANEKAL ಈ ಕಾರ್ಯ. ಸೊ ನೀವು ಅಪ್ಲಿಕೇಶನ್ ಕೊಟ್ಟ ಮೇಲೆ 30 ದಿನದಲ್ಲಿ ಕಾರ್ಯಾಲಯದ ವಿಶೇಷ ಮಾಹಿತಿ ಅಧಿಕಾರಿಗಳು ಅದನ್ನು
ಹೌದು.
ಪೂರೈಸದೇ ಇದ್ದಲ್ಲಿ ನನ್ನ ಮೇಲೆ ತಮ್ಮ ಮೇಲ್ಮನವಿ ಆಗಬೇಕು. ಓಕೆ, ಇದು ಆ್ಯಕ್ಟಲ್ಲಿ ಇರೋದು. ಇವಾಗ ವರ್ಷದಿಂದ ಏನಿಲ್ಲ, ಈಗ ನಾನು ಬಂದ ಮೇಲೆ 350 ಅಪ್ಲಿಕೇಶನ್ಗಳನ್ನು ನಾನು ಡಿಸ್ಪೋಸಲ್ ಮಾಡಿದ್ದೀನಿ. ಅದರಲ್ಲಿ ಸಿಕ್ಕಾಪಟ್ಟೆ ಅಧಿಕಾರಿಗಳ ಮೇಲೆ ದಂಡನೂ ಆಗಿದೆ. ದಂಡನೂ ಇವಾಗ ದಂಡ ಯಾರು ಕಟ್ತಾ ಇದ್ದಾರೆ ಅವರಿಗೆಲ್ಲ ಜವಾಬ್ದಾರಿಯಾಗಿ ಈಗ ಆಗಿದೆ. ದಾಖಲೆಗಳು ಏನೋ ಹೇಳ್ತೀನಿ, ಮಾಹಿತಿ ಹಕ್ಕದಲ್ಲಿ ದಾಖಲೆ ಕೇಳೋದು. ಯಾವ ದಾಖಲೆ ಕೇಳ್ತಾರೆ ಇವರು? ರಿಜಿಸ್ಟರ್ ಕೇಳೋದು. ಸೊ ಆ ಕಾಲದಲ್ಲಿ ಗ್ರಾಂಟ್ ರಿಜಿಸ್ಟರ್ ವ್ಯವಸ್ಥೆ, ನನ್ನ ಗ್ರಾಂಟ್ ರಿಜಿಸ್ಟರ್ ತಿಳ್ಕೊಳ್ಳೋಕೆ ನನ್ನ ತಿಂಗಳಾಗಿದೆ. ಈಗ ನೀವೇ ಇದ್ದೀರಿ, ಇಲ್ಲಿ ಗ್ರಾಂಟ್ ರಿಜಿಸ್ಟರ್ ವ್ಯವಸ್ಥೆ ಏನಿದೆ ಹೇಳಿ?
ಇಲ್ಲ ಅಂತ ಕೊಡ್ಬೇಕು.
ನೀವೇ ಹೇಳ್ಬೇಕಲ್ಲ.
ಇಲ್ಲ, ಕೊಡಕ್ಕಾಗಲ್ಲ. That is ಅದನ್ನೇ ಹೇಳೋದು. ದಾಖಲೆ ರಿಜಿಸ್ಟರ್ ನೀವು ಕೇಳೋಂತ ಹೆಸರು ಇದೆಯೋ ಇಲ್ಲ, ಇಲ್ಲಿ ವ್ಯವಸ್ಥೆಗಳು ಏನಿದಾವೆ, ರಿಜಿಸ್ಟರ್, ತಿಳುವಳಿಕೆ ಚೀಟಿ, ಮಂಜೂರಿ ಆದೇಶಗಳನ್ನು ಎಲ್ಲ ಸಮಯ ಸಮಯದಲ್ಲಿ ಸೇರ್ಪಡೆ ಆಗಿದ್ದಾವೆ, ಫೇಕ್ ಆಗಿದೆ, ಎಷ್ಟೋ ದಾಖಲೆಗಳು ಫೇಕ್ ಆಗಿದೆ ನಿಮಗೂ ಗೊತ್ತಿದೆ. ಆ ಮೇಲೆಲ್ಲ ಕೇಸ್ ನಡೀತಾ ಇರ್ತದೆ. ಬೇರೆ ಕೋರ್ಟ್ ಕೇಸಲ್ಲಿ ನೋಡಿದಾಕರ ಮಾಹಿತಿ ಹಕ್ಕದಲ್ಲಿ ಇದು ನಾವು ಏನೋ ಒಂದು ಕೊಟ್ರೆ ಅಥೆಂಟಿಕ್ ಆಗುತ್ತಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಬರಲ್ಲ, ಧೈರ್ಯ ಮಾಡ. ಸೊ ಆ ಕಾರಣಕ್ಕಾಗಿ ನಾನು ನಿಮಗೆ ಮಾಹಿತಿ ಸಿಗಿಲ್ಲ ಅಂದ್ರೆ ಮಾಹಿತಿ ಅಪೀಲ್ ಹೋಗಿ.
ಆಯೋಗ ನಮಗೆ ಶಿಕ್ಷೆ, ದಂಡ ಕಟ್ಟ. ನಾವು ಸಮಯ ಅಲ್ಲ, ಸಮಯ ಮಾಡೋದಕ್ಕೆ ನನ್ನ ಒಬ್ಬ ಎಫ್ ಬಿ ಆಫೀಸ್ ಕೆಲಸದಲ್ಲಿ ಅವ್ರು ಮಾಡ್ತಾರೆ, ದಾಖಲೆಗಳು ಇರ್ತವೆ, ಬೇರೆ ಬೇರೆ ಕೋರ್ಟಲ್ಲಿ ಇರ್ತವೆ. ಸೊ ಆ ಕೋರ್ಟ್ ಕೇಸಲ್ಲಿ ಅದನ್ನ ಬೇಕಂತ ಹೇಳಿರ್ತೀವಿ, ITF ಕೊಡೋದು ಕೊಡಕ್ ಬರಲ್ಲ. ಸೊ ಕೋರ್ಟ್ ಕೇಸಲ್ಲಿ ಅದನ್ನ ರಿಜಿಸ್ಟ್ರೇಷನ್ ಆಗಿ ದಾಖಲೆ ಪೂರೈಸ. ಎಕ್ಸಾಂಪಲ್ ಹೇಳ್ತಾರೆ, ಇವ್ರಿಗೆ ಮೇಡಮ್ ಅದರಲ್ಲಿ ಇರಾಕ ವಿಳಂಬ ಆಗಿರ್ಬೋದು, ಅದನ್ನು ಕೊಡ. ಬಟ್ ಇದನ್ನು ಅಪ್ಲಿಕೇಶನ್ಗಳನ್ನು ಅಪ್ಲಿಕೇಶನ್ ಒಂದು ಆಫೀಸಿಗೆ ಅಲ್ಲ, ಈ ನಾವು ಕೆಲಸ ಮಾಡಕ್ ನಾನು ಈಗ ನೀವು ನನ್ನ ಜಾಗದಲ್ಲಿ ಕೂತ್ಕೊಂಡು ವಿಚಾರ ಮಾಡಿ, ಡೈಲಿ ಒಂದ್ ತಿಂಗಳಲ್ಲಿ 1000 ಅಪ್ಲಿಕೇಶನ್
ನಾವು ಕೊಡೋದು ಇಲ್ಲ ಅಂದ್ಬಿಟ್ಟು ಮಾಡ್ಬೇಕಲ್ವಾ?
ಸರ್, ನನ್ನ ಫಸ್ಟ್ ಟೈಮ್ ಸರ್.
ಅಲ್ಲ ಪ್ರಶ್ನೆ, 1000 ಅಪ್ಲಿಕೇಶನ್ ಅವ್ರನ್ನ ಬೀಳು ಬಗ್ಗೆ ಮಾತಾಡ ಸಮಯ ಬೇಕು. ಒಂದ್ ವಾರ 1000 ಅಪ್ಲಿಕೇಶನ್ ತಿಂಗಳಲ್ಲಿ ಕೊಟ್ರೆ ನಮಗ ಪೂರೈಕೆ ಸಮಯ ಬೇಕು, ಅದರಲ್ಲಿನೂ ವಿಳಂಬ ಆಗುತ್ತೆ. ಇಲ್ಲಿ ಏನಿದೆ, ಅರ್ಜಿ ಕೊಡೋದು ಯಾರ ಅರ್ಜಿದಾರರ ಕೇಳಲ್ಲ. ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತ ವಿಷಯ ಈ 5 ಜನ ಕೇಳ್ತಾರೆ. ಈಗ ಇವ್ರಿಗೆ ಯಾಕೆ ಹೇಳ್ತೀರಂತ ನಾನು ಹೇಳಲ್ಲ, ನೀವು ಅನ್ವಯಕ್ಕಾಗಲ್ಲ. ಈ ಒಂದು ಒತ್ತಾಯ ಇಲ್ಲಿ ಆಯೋಗದಲ್ಲಿ ಇದೆ, ಅದನ್ನ ಸ್ಪಂದಿಸ್ಲಿಕ್ಕೆ ಸಮಯ ಆಗ್ತದೆ. ಸೊ ಅದು ಇವಾಗ ಸರ್ಕಾರ ಅಭಿಲೇಖ ಡಿಜಿಟಲ್ ಆಗ್ತಾ ಇದೆ. ಇನ್ನೂ ಒಂದು 6 ಬೇಡ 9 ತಿಂಗಳಲ್ಲಿ ಪೂರ್ಣ ಡಿಜಿಟಲ್ ಮಾಡಿದ ಮೇಲೆ ಎಲ್ಲ ದಾಖಲೆಗಳನ್ನು ನೀವು ಯಾವ ಬೇಕಾದ ದಾಖಲಾತಿ ವೆಬ್ಸೈಟ್ ಅಲ್ಲಿ ಹೋಗಿ ನೀವೇ ನೋಡ್ಬೋದು, ನೀವೇ ಪ್ರಿಂಟ್ ತಕ್ಕೋಬಹುದು. ಇವಾಗ ಈ ರೀತಿಯಾಗಿ ನಮ್ಮ ಪತ್ರಿಕೆ ಎಲ್ಲಿ ಬೇಕಾದ್ರೆ ಪ್ರಿಂಟ್ ತಕ್ಕೋಬಹುದಲ್ಲ, ಅದು ಆಗುತ್ತೆ. ಸೊ ಅದು ಆಗೋ ಇದು ಸಮಸ್ಯೆ ಇರುತ್ತೆ. ಅದಕ್ಕೆ ನೀವು ಸಹಕಾರ ಕೊಡಿ, ನಾವು ಆದಷ್ಟು ಬೇಗ ನಿಮ್ಮ ಅರ್ಜಿಗೆ ಸ್ಪಂದಿಸುವ ಕೆಲಸ ನಮ್ಮ ಕಡೆಯಿಂದ 100 ಮಾಡ್ತೀವಿ. ಇಲ್ಲಿವರೆಗೆ ಏನು ಆಗಿದ್ದಾವೆ ಅಪ್ಲಿಕೇಶನ್ಗಳನ್ನು ಲಿಸ್ಟ್ ಔಟ್ ಮಾಡ್ತೀವಿ. ನಿಮ್ಮ ಕಡೆ ಒಂದು ಲಿಸ್ಟ್ ಒಬ್ಬರೇ ಕೊಟ್ಟರೆ ನಾನು ಅದು ಪ್ರಯಾರಿಟಿ ಸಾಧ್ಯವಾದ ಎಷ್ಟು ಇದೆ ಅಷ್ಟು ಪ್ರಯಾರಿಟಿ ಆ ದಾಖಲೆಗಳನ್ನು ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಎರಡು ಏನು ಹೇಳಿದ್ರಿ, ಈಗ ರೈತರ ಸಮಸ್ಯೆಗಳು ಈಗ ಬದಲಾವಣೆ ಆಗಲಿ ಅಥವಾ ಖಾತೆ ಆಗಲಿ ಅವೆಲ್ಲ ನಾವು ಈ ಸಮಯದಲ್ಲಿ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಒಂದು ರಿಕ್ವೆಸ್ಟ್, ಯಾವ ನೀವು ಖಾತೆಗಳು ಹಾಗೂ ಸಮಸ್ಯೆದಲ್ಲಿ ಆಗುತ್ತೆ, ಸಮಸ್ಯೆಯಲ್ಲಿ ರಿಜಿಸ್ಟ್ರೇಷನ್ ಮ್ಯಾನ್ಯುವಲ್ ತಂದು ಕೊಡೋ ಅವಶ್ಯಕತೆ ಇಲ್ಲ.
ಬಟ್ RI ಒಂದು ಜೆರಾಕ್ಸ್ ಇಲ್ಲ ಒಂದು
ಇಲ್ಲ ಇಲ್ಲ, ಅದನ್ನೇ ಹೇಳ್ತಾ ಇರೋದು. ಇಲ್ಲ ಇಲ್ಲ ಇಲ್ಲ, ಅದನ್ನೇ ಹೇಳ್ತಾ ಇರೋದು. ರಿಜಿಸ್ಟರ್ದಲ್ಲಿ ರಿಜಿಸ್ಟ್ರೇಷನ್ ಆಗಂತ ದಾಖಲೆಗಳನ್ನು ಮ್ಯಾನ್ಯುವಲ್ ತಗೊಂಡು ಅನ್ನೋದು ಅವಶ್ಯಕತೆ ಇಲ್ಲ. ಸಬ್ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗುತ್ತೆ ಅವರು ಅಂದ್ರೆ ನಮ್ಮ ಕಳಿಸಿದ ನಂಬರ್ ಕೊಡ್ತಾರೆ. ಟೋಕನ್ ನಂಬರ್ ಬರೇ ಅದನ್ನ ನಮ್ಗೆ ತೋರಿಸಿದ್ರೆ ಸಾಕು, ನಾವು ನೋಟಿಫಿಕೇಶನ್ ಅವ್ರು RIV ಹೇಳಿದ್ರು, RI ಬಗ್ಗೆ ಬೇಡ. ಈಗ ಇದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ರಿಜಿಸ್ಟ್ರೇಷನ್ ಆದ ರಿಜಿಸ್ಟ್ರೇಷನ್ ಡೀಡ್ ಪ್ಲಸ್ ಕಾವೇರಿ ಕಳಿಸಿದ ಅಪ್ಲಿಕೇಶನ್ ಏನು ಕೊಡ್ತಾರೆ, ಜೆ ಸ್ಲಿಪ್ ಅಲ್ಲ, ನಂಬರ್ ಕೊಡುತ್ತೆ,
Just 21, form 20
ಇಲ್ಲ ಇಲ್ಲ ಸರ್, ವೈ.
ವಾಯ್ಸ್ ನಂಬರ್ ಕೊಡ್ತಾರಲ್ಲ, ಆ
ಅದ ವಯಸ್ಸು.
ವಾಯ್ಸ್ ನಂಬರ್ ಪ್ರಕಾರನೇ ನಾವು ನಿಮ್ಮ ಫಿಲಪ್ ಮಾಡ್ತೀವಿ. ಅಲ್ಲಿ ಯಾವುದೇ ರೀತಿ ದಾಖಲೆಗಳು ಕೇಳೋ ಅವಶ್ಯಕತೆ ಇಲ್ಲ. ಅಲ್ಲಿ ಆಲ್ ಸ್ಕ್ಯಾನ್ ಆಗಿ ಬರುತ್ತೆ. ಈಗ ಆಫೀಸಲ್ಲಿ ಸ್ಕ್ಯಾನ್ ಆಗಿರುತ್ತೆ, ಸ್ಕ್ಯಾನ್ ಆಗಿ ಬರುತ್ತೆ. ಅದಕ್ಕೆ ನೀವು ಸ್ವಲ್ಪ ಸ್ಪಂದಿಸಬೇಕು. ಏನಾಗುತ್ತೆ, ಈಗ ಎಲ್ಲರೂ ಎಲ್ಲರೂ ಮನಸ್ಸು ಒಂದೇ ಇರಲ್ಲ. ಯಾಕಂದ್ರೆ ನಮ್ಮ ದೇವ್ರ ನಮ್ಮ ಕೈಯಲ್ಲೇನೆ 5 ಕೊಟ್ಟಿದ್ದಾನೆ, ಸಂಬಂಧ ಇಲ್ಲ. ಎಲ್ಲರ ವಿಚಾರಗಳು ಇರಲ್ಲ. ಯಾವನೋ ತಪ್ಪು ಮಾಡಿದ್ದಕ್ಕೆ ಇಡೀ ಸಿಸ್ಟಮ್ ಮೇಲೂ ನೀವು ಬೇರೆ ಮಾಡಕ್ ಬರಲ್ಲ. ಸೊ ವಾಯ್ಸ್ ನಂಬರ್ಗಳನ್ನು ನೀವು ಜಮೀನುಗಳು ಏನಾಗಿದೆ ಕೊಡಿ, ನಿಗದಿತ ಸಮಯದಲ್ಲಿ ನಾವು ಪರ್ಸೆಂಟ್ ಆಗುತ್ತೆ. ಅಂತಂದ್ರೆ ಈಗ ಪ್ರತಿದಿನ ಜಿಲ್ಲಾಧಿಕಾರಿಗಳು ಭೂಮಿ ಪೆಂಡೆನ್ಸಿಯಲ್ಲಿ ಪೆಂಡೆಂಟ್ ಬರಲ್ಲ. ಅದು ಈಗ ಒಂದು ಯಾವುದೋ ಕಾನೂನಾತ್ಮಕವಾಗಿದೆ, ರಿಜೆಕ್ಟ್ ಮಾಡಿದ್ದಾರೆ, ಡಿಸ್ಪೋಸಲ್ ಆಗುತ್ತೆ. ಅವರಿಗೆ ಅರ್ಜಿದಾರ ಆ ಏನು ರಿಜಿಸ್ಟ್ರೇಷನ್ ಅಂದ್ರೆ ಖಾತೆ ಆಗಿದೆ ಅಂತ ಆಗೋ ಚಾನ್ಸಸ್. ಅದನ್ನು ನಾವು ಯಾವಾಗ ನೋಟಿಸ್ ಕೊಟ್ಟು ಅವ್ರಿಗೆ ಎಕ್ಸ್ಪ್ಲೇಷನ್ ಹೇಳ್ತೀವಿ, ಅದನ್ನು ಅವರಿಗೆ ಬರೀತೀವಿ. ಜೆ ಸ್ಲಿಪ್ ಅನ್ನು ಚೆಕ್ ಮಾಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಒಂದೇ ಒಂದು ಕಾರಣ, ನ್ಯಾಯಾಲಯ ತಡೆ ಆಜ್ಞೆ ಬೇಕು. ಅಲ್ಲಿ ಯಾವುದೇ ರೀತಿ ಸರ್ಕಾರ ಜಮೀನುಗಳು, ಗೋಮ ಜಮೀನಿನಲ್ಲಿ ಒಬ್ರು ಯಾರೋ ಅವರಿಗೆ ಮಾರಾಟ ಮಾಡಿದ್ರೆ ಆ ಜಮೀನು ಅಂತ ಗೊತ್ತಾದ್ರೆ ಅಂಥದ್ದನ್ನು ನಾವು ಚೆಕ್ ಮಾಡಲಿಕ್ಕೆ ಅವಕಾಶ. ಅದನ್ನು ಬಿಟ್ಟು ಯಾವುದೇ ಮಾಡಕ್ಕೆ ಅವಕಾಶ ಇಲ್ಲ. ಅಂತ ಇವಾಗ ದಾಖಲೆ ಕೊಟ್ಟಿದ್ದಾರೆ. ಅದನ್ನ ನಾನು ಡಿಸಿಗೆ ಕ್ರಮ ಕೈಗೊಂಡು ಒಂದು ಕಾಪಿ ಕೊಡ್ತೀನಿ.
ಸರಿ ಸರ್, ವೈಸಾವ್ ನೀವು ಹೇಳಿದ್ರ ನಂಬರು ಈಗ ನಮಗೆ ಇದರಲ್ಲಿ ರಿಜಿಸ್ಟ್ರೇಷನ್ ಆದರೆ ಅದು ಈಗ ಮುಂಚೆ ಇತ್ತು ವೈಸಾವ್, ಈಗ ಅದನ್ನು ಕೊಡ್ತಾ ಜಸ್ಟ್ ಡೈರೆಕ್ಟ್ ಆಗ್ತಿದೆ ಅಂತ ಹೇಳಿ ಕಳಿಸ್ತಾ ಇದ್ದಾರೆ.
ಅಲ್ಲ, ಜನರೇ ನಾನೇ ಏನು ಗೊತ್ತಾ, ನಮ್ಗೆ ಆಗಿಲ್ಲ. ನೀವು ನನ್ನ ಆಫೀಸ್ ಬಂದ ರಿಜಿಸ್ಟ್ರೇಷನ್ ಆಗಿದೆ ಸರ್, ನಿಮ್ ಕಾವೇರಿ ಪುಷ್ ಮಾಡಿದ್ದ ಅಂದ್ರೆ ಏನೋ ಒಂದು ಅಥೆಂಟಿಕೇಟೆಡ್ ಚೆಕ್ ರೆಫರೆನ್ಸ್, ಅದಕ್ಕೆ ಕಂಪಲ್ಸರಿನೇ ಇಲ್ಲ. ಈಗ ನನ್ನ ಆಫೀಸ್, ಈ ಆಫೀಸಲ್ಲಿ ನಾವು ಬೇಕಾದ್ರೆ ಏನ್ ಹೇಳ್ತೀವಿ, ನಂಬರ್ ಅಂದ್ರೆ ಗ್ರಾಮ ಹೇಳಿ, ಸರ್ವೆ ನಂಬರ್ ಹೇಳ್ರಿ, ಅಪ್ಲಿಕೇಶನ್ ನಂಬರ್ ಹೇಳ್ರಿ, ಒಂದು ಏನೋ ರೆಫರೆನ್ಸ್ ಬೇಕು ಅಷ್ಟೇ.
ಬಟ್ ಅವರು ಈಗ ಲಾಗಿನ್ ಸರ್, ಅವ್ರು ಲಾಗಿನ್ ಇರುತ್ತೆ. ಸೊ ಅವ್ರು ಕ್ರಾಸ್ ಚೆಕ್ ಮಾಡ್ಕೊಳ್ಳೋ ಬೇರೆ ಆಪ್ಷನ್ ಇಲ್ಲ. ರಿಜಿಸ್ಟ್ರೇಷನ್ ಆಗಿರೋದನ್ನ ಇಲ್ಲಿ ಮಾಡ್ಕೊಬೇಕು. ಅದನ್ನ ಈಗ ವಯಸ್ಸು ನಂಬರು ನಮಗೆ ಅವಶ್ಯ ಇಲ್ವಲ್ಲ.
ನಾನು ನನಗೆ ಹೇಳೋದು ಈಗ ಅವ್ರು ಬರ್ತಾ ಇಲ್ಲ ಅಂದ್ರೆ ನನಗೆ ಅದು ಕೊಟ್ಟ ವಾಯ್ಸೈಡ್ ನಂಬರ್ ನನ್ನ ಲಾಗಿನ್ ಅಥವಾ ನಮ್ಮ ವಿಶೇಷ ಲಾಗಿನ್ ಚೆಕ್ ಮಾಡ್ಬೇಕಾದ್ರೆ RI ಕಡೆ ಪೆಂಡಿಂಗ್ ಇದೆ, BA ಕಡೆ ಇದೆ, ಅಥವಾ ಆಪರೇಟರ್ ಕಡೆ ಇದೆ.
ಅಲ್ಲ, ನೀವು ಮಾಡಿ ಅಂತ ಹೇಳಿದಾಗ ನಿಮಗೆ ಮಾಡೋದಕ್ಕೆ.